ಹಾಯ್, ನಮಸ್ಕಾರ. Jyotishya Vani ಗೆ ನಿಮ್ಮೆಲ್ಲರಿಗೂ ಬಿಗ್ welcome. ನಾನು ನಿಮ್ಮ ಗಾರ್ಗಿ. ಇವತ್ತು ಯಾರ್ ಬಗ್ಗೆ ಗೊತ್ತಾ? ರಾಶಿಚಕ್ರದಲ್ಲೇ ಮೋಸ್ಟ್ ಕಾಂಪ್ಲಿಕೇಟೆಡ್, ಮೋಸ್ಟ್ ಇಂಟ್ರೆಸ್ಟಿಂಗ್ ವ್ಯಕ್ತಿ ಬಗ್ಗೆ ಮಾತಾಡೋಣ. ಅದುವೇ ಮೀನರಾಶಿ. ವಿಶೇಷವಾಗಿ ಮೀನರಾಶಿಯ ಹುಡುಗರ ಬಗ್ಗೆ. ಒಂದು ವಿಷಯ ಹೇಳ್ತೀನಿ ಕೇಳಿ. ನೀವು ಸಮುದ್ರ ನೋಡಿದಿರಲ್ವಾ? ಮೇಲೆ ನೋಡೋಕೆ ಎಷ್ಟು ಶಾಂತ, ಆದ್ರೆ ಒಳಗೆ ಎಷ್ಟೊಂದು ರಹಸ್ಯಗಳು, ಎಷ್ಟೊಂದು ವಿಸ್ಮಯಗಳು. ಮೀನರಾಶಿಯ ಹುಡುಗರು ಪಕ್ಕಾ ಇದೇ ತರಹ. ಯಾಕ್ಗೊತ್ತಾ? ಇವರು ರಾಶಿಚಕ್ರದ ಲಾಸ್ಟ್ ರಾಶಿ. ಅಂದ್ರೆ ಮೇಷದಿಂದ ಕುಂಭದವರೆಗಿನ ಎಲ್ಲಾ ಹನ್ನೊಂದು ರಾಶಿಗಳ ಅನುಭವ, ಬುದ್ಧಿವಂತಿಕೆ ಎಲ್ಲವನ್ನೂ ತಮ್ಮೊಳಗೆ ಇಟ್ಟುಕೊಂಡಿರುವ Old Soul ಇವರು. ಅದಕ್ಕಾಗಿಯೇ ಇವರನ್ನ ಅರ್ಥ ಮಾಡಿಕೊಳ್ಳೋದು ತುಂಬಾ ಕಷ್ಟ. ಆದ್ರೆ ಈ Old Soul ಹತ್ರ ಒಂದು ದೊಡ್ಡ ರಹಸ್ಯವಿದೆ. ಅದು ಅವರ ವರವೂ ಹೌದು, ಶಾಪವೂ ಹೌದು. ಆ ರಹಸ್ಯವನ್ನು ನೀವು ಒಮ್ಮೆ ತಿಳಿದುಕೊಂಡರೆ ಈ ವ್ಯಕ್ತಿಯನ್ನು ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಬಹುದು. ಬನ್ನಿ, ಇವತ್ತು ಆ ರಹಸ್ಯವನ್ನು ಭೇದಿಸೋಣ. ಒಂದ್ ನಿಮಿಷ, ಈ ಇಂಟ್ರೆಸ್ಟಿಂಗ್ ಜರ್ನಿಯಲ್ಲಿ ನೀವು ನನ್ ಜೊತೆ ಇರ್ಲೇಬೇಕು. ಹಾಗಾಗಿ ಮರೆಯದೆ ಈಗಲೇ Jyotishya Vani ಚಾನೆಲ್ಗೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಈ ವಿಡಿಯೋನ ನಿಮ್ಮ ಆ ಮೀನರಾಶಿಯ ಫ್ರೆಂಡ್ಗೆ ಈಗಲೇ ಶೇರ್ ಮಾಡಿ. ಯಾಕಂದ್ರೆ ವಿಡಿಯೋ ಕೊನೆಯಲ್ಲಿ ಮೀನರಾಶಿಯವರು ತಮ್ಮ ಲೈಫಿನ ದೊಡ್ಡ ಪ್ರಾಬ್ಲಮ್ ಒಂದನ್ನು ಸಾಲ್ವ್ ಮಾಡ್ಕೊಳ್ಳೋಕೆ ಒಂದು ಬ್ರಹ್ಮಾಸ್ತ್ರ ಟೆಕ್ನಿಕ್ ಹೇಳ್ತೀನಿ. ಇದು ಅವರಿಗೆ ಗೊತ್ತಿರಲ್ಲ, ಸೊ ಮಿಸ್ ಮಾಡ್ಬೇಡಿ. ಸರಿ, ಶುರು ಮಾಡೋಣ. ಮೊದ್ಲಿಗೆ ಮೀನರಾಶಿಯ ಹುಡುಗರ ಸೂಪರ್ ಪವರ್ಸ್ ಏನು ಅಂತ ನೋಡೋಣ. ಇವು ಬರೀ ಗುಣಗಳಲ್ಲ, ಇವು ಅವರಿಗೆ ಸಿಕ್ಕಿರೋ ಗಿಫ್ಟ್ಸ್. ಮೊದಲನೇ ಸೂಪರ್ ಪವರ್ ಎಂಪತಿ. ಇದು ಬರೀ ಸಿಂಪತಿ ಅಲ್ಲ, ಎಂಪತಿ. ಅಂದ್ರೆ ಬೇರೆಯವರ ನೋವನ್ನು ನೋಡಿ ಮರುಗುವುದಷ್ಟೇ ಅಲ್ಲ, ಆ ನೋವನ್ನು ತಾವೇ ಫೀಲ್ ಮಾಡೋ ಶಕ್ತಿ. ಇವರನ್ನ ಒಂದು ಕಾಸ್ಮಿಕ್ ಸ್ಪಾಂಜ್ ಅನ್ಬೋದು. ಹೌದು, ಸ್ಪಾಂಜ್. ತಮ್ಮ ಸುತ್ತ ಇರೋ ಎಲ್ಲಾರ ಫೀಲಿಂಗ್ಸ್ನ ಇವರು ಹೀರಿಕೊಂಡ್ಬಿಡ್ತಾರೆ. ಹಾಗಾಗಿ ಯಾರೇ ಕಷ್ಟದಲ್ಲಿರಲಿ, ಇವರಷ್ಟು ಚೆನ್ನಾಗಿ ಸಮಾಧಾನ ಮಾಡೋರು ಬೇರೆ ಯಾರೂ ಇಲ್ಲ. ನಿಮ್ಮನ್ನು ಜಡ್ಜ್ ಮಾಡದೆ ನಿಮ್ಮ ನೋವನ್ನು ತಮ್ಮದೇಂಬಂತೆ ಕೇಳ್ತಾರೆ. ಎರಡನೇ ಪವರ್ ಅಲ್ಟಿಮೇಟ್ ಕ್ರಿಯೇಟಿವಿಟಿ. ಮೀನರಾಶಿಯ ಅಧಿಪತಿ ನೆಪ್ಚ್ಯೂನ್, ಅಂದ್ರೆ ಕಲ್ಪನೆ, ಕನಸು, ಕಲೆ. ಹಾಗಾಗಿ ಇವರು ಹುಟ್ಟು ಕಲಾವಿದರು. ಇವರ ಕಲ್ಪನಾ ಶಕ್ತಿ ಇದೆಯಲ್ಲ, ಅದು ಬೇರೆ ಲೆವೆಲ್. ಮ್ಯೂಸಿಕ್, ಪೇಂಟಿಂಗ್, ಬರೆಯೋದು, ಇವುಗಳಲ್ಲಿ ಇವರು ತಮ್ಮನ್ನು ತಾವು ಕಂಡುಕೊಳ್ತಾರೆ. ಇವರ ಕಲೆ ಬರೀ ಟೈಮ್ ಪಾಸ್ ಅಲ್ಲ, ಅದು ಅವರ ಆತ್ಮದ ಮಾತು. ಮೂರನೇ ಪವರ್ ಪವರ್ಫುಲ್ ಇಂಟ್ಯೂಷನ್, ಅಂದ್ರೆ ಸಿಕ್ಸ್ತ್ ಸೆನ್ಸ್. ಇದು ಇವರ ಹತ್ರ ಜಾಸ್ತಿನೇ ಇರುತ್ತೆ. ಏನೋ ಒಂದು ಆಗತ್ತೆ ಅಂತ ಇವರ ಮನಸ್ಸಿಗೆ ಬಂದ್ರೆ ಅದು ಆಗೇ ಆಗತ್ತೆ. ಇವರು ಲಾಜಿಕ್ಗಿಂತ ಹೆಚ್ಚಾಗಿ ತಮ್ಮ ಗಟ್ ಫೀಲಿಂಗನ್ನೇ ನಂಬೋದು.
ನಾಲ್ಕನೇ ಪವರ್, ನಿಸ್ವಾರ್ಥ ಪ್ರೀತಿ. ನಾನ್ ಹೇಳ್ತೀನಿ, ರಾಶಿಚಕ್ರದಲ್ಲೇ ನಂಬರ್ ಒನ್ ರೊಮ್ಯಾಂಟಿಕ್ ವ್ಯಕ್ತಿ ಇವರು. ಇವರದ್ದು ಓಲ್ಡ್ ಸ್ಕೂಲ್ ಪ್ರೀತಿ. ಇವರು ಪ್ರೀತಿಯನ್ನು ಮಾಡಲ್ಲ, ಪ್ರೀತಿಯನ್ನು ಪೂಜೆ ಮಾಡ್ತಾರೆ. ಇವರಿಗೆ ಬೇಕಿರೋದು ಬರೀ ಲುಕ್ಸ್ ಅಲ್ಲ, ಸೋಲ್ ಕನೆಕ್ಷನ್. ಒಮ್ಮೆ ಇವರು ನಿಮ್ಮನ್ನು ಇಷ್ಟಪಟ್ಟರೆ ನಿಮ್ಮ ಎಲ್ಲಾ ತಪ್ಪುಗಳ ಜೊತೆ ನಿಮ್ಮನ್ನು ಒಪ್ಪಿಕೊಳ್ತಾರೆ. ಹೇಗನಿಸ್ತು? ಇಷ್ಟೆಲ್ಲ ಅದ್ಭುತ ಪವರ್ಸ್ ಇರೋ ಇವರ ಲೈಫ್ ಎಷ್ಟು ಚೆನ್ನಾಗಿರಬೇಕು ಅಲ್ವಾ? ಆದರೆ ಇಲ್ಲೇ ಇದೆ ನೋಡಿ ದೊಡ್ಡ ಟ್ವಿಸ್ಟ್. ಇವರಿಗೆ ಸಿಕ್ಕಿರೋ ಈ ವರಗಳೇ ಇವರ ಶಾಪಗಳೂ ಆಗಿವೆ. ಈಗ ಇವರ ಮೈನಸ್ ಪಾಯಿಂಟ್ಸ್ಗಳ ಬಗ್ಗೆ ನೋಡೋಣ. ಇವುಗಳನ್ನು ಕೆಟ್ಟ ಗುಣ ಅನ್ನೋ ಬದಲು ಅವರ ಪವರ್ಸಿನ ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ಬಹುದು. ಮೊದಲನೇ ಚಾಲೆಂಜ್ ಎಸ್ಕೇಪಿಸಮ್, ಅಂದ್ರೆ ಪಲಾಯನವಾದ. ಇವರು ಸ್ಪಾಂಜ್ ತರಹ ಪ್ರಪಂಚದ ಎಲ್ಲಾ ನೋವನ್ನು, ನೆಗೆಟಿವಿಟಿಯನ್ನು ಹೀರಿಕೊಳ್ಳುತ್ತಾರೆ ಅಂತ ಹೇಳ್ದೆನಲ್ವಾ? ಆ ನೋವು ತುಂಬಿ ಹೋದಾಗ ಇವರು ಈ ರಿಯಲ್ ವರ್ಲ್ಡ್ನಿಂದ ದೂರ ಓಡಿ ಹೋಗಕ್ಕೆ ಟ್ರೈ ಮಾಡ್ತಾರೆ. ತಮ್ಮದೇ ಒಂದು ಕನಸಿನ ಲೋಕಕ್ಕೆ ಹೋಗಿ ಕಳೆದು ಹೋಗ್ತಾರೆ. ಇದನ್ನು ನೋಡೋರಿಗೆ ಇವರು ಸೋಮಾರಿ ಅಥವಾ ಜವಾಬ್ದಾರಿಯೇ ಇಲ್ಲ ಅಂತ ಅನಿಸಬಹುದು. ಆದ್ರೆ ಸತ್ಯ, ಅದು ಅವರ ಸೆಲ್ಫ್ ಡಿಫೆನ್ಸ್. ಆದ್ರೆ ಇವರ ಈ ಎಸ್ಕೇಪಿಸಮ್ ಇದೆಯಲ್ಲ, ಇದು ಬರೀ ಒಂದು ಕೆಟ್ಟ ಅಭ್ಯಾಸವಲ್ಲ, ಇದೇ ಇವರ ದೊಡ್ಡ ಶಕ್ತಿಯೂ ಹೌದು. ಹೌದು, ಪ್ರೀತಿಯಲ್ಲಿ, ಸಂಬಂಧಗಳಲ್ಲಿ ಇದು ಹೇಗೆ ಒಂದು ಅದ್ಭುತ ಶಕ್ತಿಯಾಗಿ ಬದಲಾಗುತ್ತೆ ಅಂತ ತಿಳಿದ್ರೆ ನಿಮ್ಗೆ ಶಾಕ್ ಆಗುತ್ತೆ. ಅದನ್ನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಎರಡನೇ ಚಾಲೆಂಜ್ ಎಮೋಷನಲ್ ರೋಲರ್ ಕೋಸ್ಟರ್. ಇವರ ಮನಸ್ಸು ಸಮುದ್ರದ ಹಾಗೆ, ಈ ಕ್ಷಣ ಶಾಂತ, ಮರುಕ್ಷಣ ಬಿರುಗಾಳಿ. ಇವರ ಮೂಡ್ ಸ್ವಿಂಗ್ಸ್ ಬೇರೆಯವರಿಗೆ ಅರ್ಥವೇ ಆಗಲ್ಲ. ಚಿಕ್ಕ ವಿಷಯಕ್ಕೂ ಇವರ ಮನಸ್ಸಿಗೆ ಆಳವಾಗಿ ನೋವಾಗಬಹುದು. ಇವರು ಎಲ್ಲರನ್ನೂ ತುಂಬಾ ಬೇಗ ನಂಬಿಬಿಡ್ತಾರೆ ಮತ್ತು ಜನರು ಇವರ ನಂಬಿಕೆಗೆ ದ್ರೋಹ ಮಾಡಿದಾಗ ಇವರು ಸಂಪೂರ್ಣವಾಗಿ ಕುಸಿದು ಹೋಗ್ತಾರೆ. ಮೂರನೇ ಚಾಲೆಂಜ್ ಕನ್ಫ್ಯೂಷನ್, ಅಂದ್ರೆ ನಿರ್ಧಾರ ತೆಗೊಳ್ಳೋಕೆ ಕಷ್ಟ. ಯಾಕೆ ಗೊತ್ತಾ? ನಮ್ಗೆ ಒಂದು ಪ್ರಾಬ್ಲಮ್ಗೆ ಎರಡೋ ಮೂರೋ ದಾರಿ ಕಾಣಿಸಿದ್ರೆ, ಇವರ ಕ್ರಿಯೇಟಿವ್ ತಲೆಗೆ ಹತ್ತಾರು ದಾರಿಗಳು ಕಾಣಿಸುತ್ತೆ. ಅದು ಸರಿನಾ, ಇದು ಸರಿನಾ ಅಂತ ಯೋಚನೆ ಮಾಡೋದ್ರಲ್ಲೇ ಒಳ್ಳೊಳ್ಳೆ ಅವಕಾಶಗಳನ್ನು ಮಿಸ್ ಮಾಡ್ಕೊಳ್ತಾರೆ. ಹಾಗಾದ್ರೆ ಇಷ್ಟು ಕಾಂಪ್ಲಿಕೇಟೆಡ್ ಆಗಿರೋ ಮೀನರಾಶಿಯ ಹುಡುಗ ಪ್ರೀತಿಯಲ್ಲಿ ಮತ್ತು ಸಂಬಂಧಗಳಲ್ಲಿ ಹೇಗಿರ್ತಾನೆ? ಮೊದಲೇ ಹೇಳದ ಹಾಗೆ ಇವರಿಗೆ ಬೇಕಿರೋದು ಕೇವಲ ಒಬ್ಬ ಪಾರ್ಟ್ನರ್ ಅಲ್ಲ, ಒಬ್ಬ ಸೋಲ್ಮೇಟ್. ಇವರ ಮೌನವನ್ನು ಅರ್ಥ ಮಾಡಿಕೊಳ್ಳೋರು, ಇವರ ಕನಸುಗಳಿಗೆ ಸಾಥ್ ಕೊಡೋರು ಮತ್ತು ಇವರ ಸೆನ್ಸಿಟಿವ್ ಮನಸ್ಸನ್ನು ನಿಭಾಯಿಸುವ ಬುದ್ಧಿವಂತ ಸಂಗಾತಿ ಇವರಿಗೆ ಬೇಕು.
ಈಗ ಆ ಉತ್ತರ. ಇವರ ಎಸ್ಕೇಪಿಸಂ ಹೇಗೆ ಶಕ್ತಿಯಾಗುತ್ತೆ? ಪ್ರೀತಿಯಲ್ಲಿ ಇವರು ತಮ್ಮ ಸಂಗಾತಿಯನ್ನು ತಮ್ಮದೇ ಆದ ಆ ಕನಸಿನ ಲೋಕಕ್ಕೆ ಕರೆದುಕೊಂಡು ಹೋಗ್ತಾರೆ. ಈ ರಿಯಲ್ ವರ್ಲ್ಡ್ನ ಜಗಳ, ಟೆನ್ಷನ್, ನೋವು ಎಲ್ಲವನ್ನೂ ಮರೆಸಿ ಕೇವಲ ಶುದ್ಧವಾದ ದೈವಿಕವಾದ ಪ್ರೀತಿಯನ್ನು ಅನುಭವಿಸುವಂತೆ ಮಾಡ್ತಾರೆ. ಇವರೊಂದಿಗೆ ಇರೋರಿಗೆ ತಾವು ಯಾವುದೋ ಬೇರೆ ಲೋಕದಲ್ಲಿ ಇರುವ ಹಾಗೆ ಫೀಲ್ ಆಗುತ್ತೆ. ಅದುವೇ ಇವರ ಪ್ರೀತಿಯ ಮ್ಯಾಜಿಕ್. ಆದರೆ ಮೀನರಾಶಿಯ ಪುರುಷನೊಂದಿಗೆ ಸಂಬಂಧದಲ್ಲಿರುವಾಗ ನೀವು ಒಂದೇ ಒಂದು ತಪ್ಪನ್ನು ಎಂದಿಗೂ ಎಂದಿಗೂ ಮಾಡಬಾರದು. ಅದುವೇ ಅವರ ಭಾವನೆಗಳನ್ನು ಗೇಲಿ ಮಾಡುವುದು, ಅಂದ್ರೆ ಡಿಸ್ಮಿಸ್ಸಿಂಗ್ there feelings. ಏ, ಸುಮ್ನೆ ತಮಾಷೆ ಮಾಡಿದ್ದೆ, ಯಾಕೆ ಇಷ್ಟೊಂದು ಸೆನ್ಸಿಟಿವ್ ಅಂತ ನೀವು ಅಂದ್ಬಿಡ್ಬಹುದು. ಆದ್ರೆ ಆ ಒಂದು ಮಾತು ಅವರ ಹೃದಯದಲ್ಲಿ ಆಳವಾದ ಗಾಯ ಮಾಡುತ್ತೆ. ಇವರು ನಿಮ್ಮನ್ನು ಕ್ಷಮಿಸಬಹುದು, ಆದ್ರೆ ಆ ನೋವನ್ನು ಎಂದಿಗೂ ಮರೆಯಲ್ಲ. ಇವರಿಗೆ ಜಗಳ, ವಾದವಿವಾದ ಇಷ್ಟವಾಗಲ್ಲ. ಇವರಿಗೆ ಬೇಕಿರೋದು ಕೇವಲ ಶಾಂತಿ ಮತ್ತು ಪ್ರೀತಿಯ ಭರವಸೆ, ಅಂದ್ರೆ ರೀಅಶ್ಯೂರೆನ್ಸ್. ಪ್ರೀತಿಯಲ್ಲಿ ಇವರು ದೇವರ ಹಾಗೆ ತಮ್ಮನ್ನು ಪೂರ್ತಿಯಾಗಿ ಅರ್ಪಿಸಿಕೊಳ್ತಾರೆ. ಆದ್ರೆ ಇದೇ ಮೀನರಾಶಿಯ ಹುಡುಗರು ತಮ್ಮ ಕೆರಿಯರ್ನಲ್ಲಿ, ದುಡ್ಡಿನ ವಿಚಾರದಲ್ಲಿ ಯಾಕೆ ಯಾವಾಗ್ಲೂ ಹಿಂದೆ ಉಳಿತಾರೆ ಅಂತ ಜನ ಆಡ್ಕೊಳ್ತಾರೆ? ಅವರ ಆರ್ಥಿಕ ಯಶಸ್ಸಿನ ನಿಜವಾದ ರಹಸ್ಯ ಏನು? ಕೊನೆಯ ಭಾಗದಲ್ಲಿ ಹೇಳ್ತೀನಿ. ಕೆರಿಯರ್, ದುಡ್ಡು ಮತ್ತು ಲೈಫ್ ಪರ್ಪಸ್. ಮೊದಲನೇದಾಗಿ, ಮೀನರಾಶಿಯ ಹುಡುಗರು ಈ ಪ್ರಪಂಚದ ರ್ಯಾಟ್ ರೇಸ್ಗಾಗಿ ಹುಟ್ಟಿದವರಲ್ಲ. ಕಟ್ಟುನಿಟ್ಟಿನ ನೈನ್ ಟು ಫೈವ್ ಕೆಲಸ, ಟಾರ್ಗೆಟ್ಗಳು, ಡೆಡ್ಲೈನ್ಗಳು ಇವೆಲ್ಲವೂ ಅವರ ಆತ್ಮವನ್ನು ಕೊಲ್ಲುತ್ತೆ. ಇವರಿಗೆ ಬೇಕಿರೋದು ಒಂದು ಜಾಬ್ ಅಲ್ಲ, ಒಂದು ಕಾಲಿಂಗ್, ಅಂದ್ರೆ ಕರೆ. ಇವರು ಮಾಡುವ ಕೆಲಸ ಇವರ ಆತ್ಮದ ಮಾತಾಗಿರಬೇಕು. ಇವರಿಗೆ ಸೂಕ್ತವಾದ ಕೆರಿಯರ್ಗಳು ಯಾವುವು? ಬೇರೆಯವರಿಗೆ ಸಹಾಯ ಮಾಡುವ ಕೆಲಸಗಳು, ಉದಾಹರಣೆಗೆ ಡಾಕ್ಟರ್, ಹೀಲರ್ಗಳು, ಕೌನ್ಸಿಲರ್ಗಳು, ಟೀಚರ್ಗಳು. ಅಥವಾ ತಮ್ಮ ಕಲ್ಪನಾ ಶಕ್ತಿಯನ್ನು ಬಳಸುವ ಕೆಲಸಗಳು, ಉದಾಹರಣೆಗೆ ಆರ್ಟಿಸ್ಟ್, ಮ್ಯೂಸಿಷಿಯನ್, ರೈಟರ್, ಡಿಸೈನರ್. ಇವರಿಗೆ ಲೀಡರ್ಶಿಪ್ ತಗೊಳ್ಳೋಕೆ ಇಷ್ಟವಿರಲ್ಲ, ಆದ್ರೆ ಇವರು ಬೆಸ್ಟ್ ಟೀಮ್ ಪ್ಲೇಯರ್ ಆಗಿರ್ತಾರೆ. ಇನ್ನು ದುಡ್ಡಿನ ವಿಚಾರ. ಮೀನರಾಶಿಯವರು ಮೆಟೀರಿಯಲಿಸ್ಟಿಕ್ ಅಲ್ಲ. ದುಡ್ಡಿನ ಬಗ್ಗೆ ಇವರಿಗೆ ಒಂದು ನಿರ್ಲಿಪ್ತ ಭಾವ ಇರುತ್ತೆ. ದುಡ್ಡನ್ನು ಕೂಡಿಹಿಟ್ಟುವುದಕ್ಕಿಂತ ಅದನ್ನು ಬೇರೆಯವರಿಗೆ ಕೊಟ್ಟು ಸಹಾಯ ಮಾಡೋದ್ರಲ್ಲಿ ಇವರಿಗೆ ಹೆಚ್ಚು ಸಂತೋಷ ಸಿಗುತ್ತೆ. ಹಾಗಾಗಿ ಇವರ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಸ್ವಲ್ಪ ಅಪ್ ಅಂಡ್ ಡೌನ್ ಇರಬಹುದು. ಆದ್ರೆ ಇವರ ಲೈಫಿನ ಉದ್ದೇಶ ಹಣ ಮಾಡೋದಲ್ಲ, ಅನುಭವವನ್ನು ಪಡೆಯುವುದು ಮತ್ತು ಸೇವೆಯನ್ನು ಮಾಡುವುದು. ಕೊನೆಯ ಮಾತು ಮತ್ತು ಆ ಬ್ರಹ್ಮಾಸ್ತ್ರ. ಒಟ್ಟಾರೆಯಾಗಿ ಹೇಳುವುದಾದರೆ, ಮೀನರಾಶಿಯ ಪುರುಷ ಅಂದ್ರೆ ಅವನು ಒಬ್ಬ ಕವಿಯ ಕಣ್ಣುಗಳನ್ನು, ಒಬ್ಬ ತಾಯಿಯ ಹೃದಯವನ್ನು ಮತ್ತು ಒಬ್ಬ ಋಷಿಯ ಆತ್ಮವನ್ನು ಹೊಂದಿರುವ ಒಂದು ಅದ್ಭುತ ಕಾಂಬಿನೇಷನ್.
ಹಾಗಾದ್ರೆ ಈ ವಿಡಿಯೋದ ಆರಂಭದಲ್ಲಿ ನಾನು ಹೇಳಿದ್ದೆ, ಇವರ ಜೀವನದ ಅತೀ ದೊಡ್ಡ ಸಮಸ್ಯೆಯನ್ನು, ಅಂದ್ರೆ ಅತಿಯಾದ ಸೂಕ್ಷ್ಮತೆ ಮತ್ತು ಪಲಾಯನವಾದವನ್ನು ಪರಿಹರಿಸಿಕೊಳ್ಳಲು ಒಂದು ಬ್ರಹ್ಮಾಸ್ತ್ರವಿದೆಯಂತೂ. ಆ ಬ್ರಹ್ಮಾಸ್ತ್ರ ಬೇರೇನೂ ಅಲ್ಲ, ಅದುವೇ ಕ್ರಿಯೇಟಿವ್ ಎಕ್ಸ್ಪ್ರೆಷನ್. ಗಮನವಿಟ್ಟು ಕೇಳಿ ಮೀನರಾಶಿಯವರೇ, ನೀವು ಈ ಪ್ರಪಂಚದಿಂದ ಹೀರಿಕೊಳ್ಳುವ ಎಲ್ಲಾ ನೋವನ್ನು, ಭಾವನೆಗಳನ್ನು ನಿಮ್ಮ ಒಳಗೆ ಇಟ್ಟುಕೊಂಡು ಕೊರಗಬೇಡಿ. ಪಲಾಯನವಾದ ಮಾಡುವುದನ್ನು ನಿಲ್ಲಿಸಿ ಅಭಿವ್ಯಕ್ತಿ ಮಾಡಬೇಕು. ಆ ನೋವನ್ನು, ಆ ಭಾವನೆಗಳನ್ನು ನಿಮ್ಮ ಕಲೆಯ ಮೂಲಕ ಹೊರಹಾಕಿ. ಒಂದು ಕವಿತೆ ಬರೆಯಿರಿ, ಒಂದು ಚಿತ್ರ ಬಿಡಿಸಿ, ಒಂದು ಹಾಡನ್ನು ಕಂಪೋಸ್ ಮಾಡಿ. ಯಾವಾಗ ನೀವು ನಿಮ್ಮ ನೋವನ್ನು ಒಂದು ಕಲಾಕೃತಿಯಾಗಿ ಪರಿವರ್ತಿಸುತ್ತೀರೋ ಆಗ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಆಗ ನಿಮ್ಮ ಶಾಪವೇ ನಿಮ್ಮ ವರವಾಗುತ್ತೆ. ಅದೇ ನಿಮ್ಮ ಜೀವನದ ಯಶಸ್ಸಿನ ಅಲ್ಟಿಮೇಟ್ ಸೀಕ್ರೆಟ್. ನಿಮ್ಮಲ್ಲಿ ಇರುವ ಈ ದೈವಿಕ ಶಕ್ತಿಯನ್ನು ನೀವು ಗುರುತಿಸಿದ್ದೀರಾ? ನೀವು ಮೀನರಾಶಿಯವರಾಗಿದ್ದರೆ ನಿಮ್ಮ ಅನುಭವವನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಮ ಹೃದಯಕ್ಕೆ ತಲುಪಿದ್ದರೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯ ಅದ್ಭುತ ರಹಸ್ಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿಯವರೆಗೂ ಇದು ನಿಮ್ಮ ಗಾರ್ಗಿ. ನಮಸ್ಕಾರ.